ಸ್ನೇಹಿತರೆ, ನಮ್ಮ ಡಿ ಬಾಸ್ ಅವರು ಪಂಪ್ ಹೌಸ್ ನೋಡಿ ಹೇಗಿದೆ ತೋಟ. ರೋಡ್ ಸೈಡ್ ಸಖತ್ತಾಗಿ ಕಾಣುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಜನರು ಹಸುರು ಸಸಿಮಾರ ಹಬ್ಬ ಇನ್ನೇನು ಮುಗೀತು. ಇನ್ನೇನು ಸ್ನೇಹಿತರೆ, ನಾನು ಬಂದು 15 ದಿನ ಆಯಿತು. ಇನ್ನೇನು ಕೆಲಸಗಳ ಮಾಡಬೇಕಲ್ಲ. ಇನ್ನು ನಮ್ಮ ಮಡಿಕೇರಿ ಕಡೆ ವೀರಾಜಪೇಟೆ ಅಂತ ಇರುತ್ತೆ, ಆ ಕಡೆ ನಮ್ಮ ಪ್ರಯಾಣ. ಸ್ನೇಹಿತರೆ ನೋಡಿ, ಆಂಜನೇಯ ಬಂತು. ಇದು 8:15 ಬಸ್ಸು, 8:15 ಆಗೋಯ್ತು ಅತ್ತಾಗೆ. ಈ ಬಸ್ಸಲ್ಲೇ ಹೋಗೋಣ ಅಂದ್ಕೊಂಡಿದ್ದು. ಸ್ನೇಹಿತರೆ, ಈ ಬಸ್ಸು ನಮ್ಗೆ ಬುದ್ಧಿ ಬಂದಾಗ್ಲಿಂದ ಈ ಬಸ್ಸು ಮತ್ತು ಹೆಚ್ಚಿನಾಗದ ಒಂದು ದಿನ ನಿಂತಿಲ್ಲ ಸ್ನೇಹಿತರೆ. ಯಾವಾಗಲೂ 8 ಗಂಟೆ ಮತ್ತು 7 ಗಂಟೆ ಮತ್ತು 6 ಗಂಟೆ ಯಾವಾಗಲೂ ಈ ಬಸ್ಸು ಬಂದೇ ಬರುತ್ತೆ ಸ್ನೇಹಿತರೆ. ಇದು ನೋಡಿ, ಒಳ್ಳೆಯ ಆಂಜನೇಯ ಬಸ್ಸು. ಈ ಬಸ್ ಹೆಸರು ಆಂಜನೇಯ ಅಂತ. ನೋಡಿ ಸ್ನೇಹಿತರೆ, ಇವಾಗ ನಮ್ಮ ತಂದೆ ತಾಯಿ ಮತ್ತು ನನ್ನ ಮಿಸ್ಸಸ್ಸು, ನಮ್ಮ ಮಕ್ಕಳು ಇವಾಗ ಗೌರ್ಮೆಂಟು ಮಾಮೂಲಿ 8:45 ಒಂದು ಗೌರ್ಮೆಂಟ್ ಇದೆ, ಅದು ಟಿ ನರಸೀಪುರ ಹೋಗುತ್ತೆ ಸ್ನೇಹಿತರೆ, ಟಿ ನರಸೀಪುರಕ್ಕೆ. ಇವಾಗ ನೋಡಿ, ಇವರು ನಮ್ಮ ತಂದೆ, ಅವ್ರು ನಮ್ಮ ತಾಯಿ, ಮತ್ತು ಇನ್ನಿಬ್ಬರು ಹುಡುಗರು ನೋಡಿ ಇವಾಗ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ನೋಡಿ, ಇನ್ನಿಬ್ಬರು ಹುಡುಗರು ನಮ್ಮ ಸಂಬಂಧಿಕರು ಹುಡುಗರು ಸ್ನೇಹಿತರೆ. ನೋಡಿ, ಆ ವೈಕ್ಳು ಕೂಡ ಪಾಪ ಮಕ್ಕಳು ಹೋಯ್ತಾರ ಅಂತಿರೋದಕ್ಕೆ ಬೇಜಾರಾಗಿ ಮಕ್ಕಳು ಬೇಜಾರಾಗುತ್ತೆ, ಬೇಜಾರಾಯ್ತು. ಹೆಚ್ಚಿನ ಗಂಟೆ ಹಬ್ಬದಲ್ಲಿ ಎಲ್ಲ ಕುಣಿದು ಕುಪ್ಪಳಿಸಿದ್ರು. ಇವಾಗ ನೋಡಿ, ಕೈ ಸಾಕೋಸ್ಕರ ಬಂದಿದ್ದಾನೆ. ಅವನು ಬರೋಕ್ಕೆ ಇಷ್ಟ ಇಲ್ಲ, ಇಲ್ಲಿರೋಕ್ಕೆ ಇಷ್ಟ. ಏನು ಮಾಡೋದು, ಜೀವನ ಮಾಡಬೇಕಲ್ಲ, ನಡೆಸ್ಬೇಕು. ನೋಡಿ, ನಮ್ಮ ಊರ ಕೆರೆ ಫುಲ್ಲು ತುಂಬಾಗಿದೆ. ನೋಡಿ, ಬಂತು ಸ್ನೇಹಿತರೆ ಗೌರ್ಮೆಂಟು. ಇವಾಗ ಗೌರ್ಮೆಂಟ್ ಹತ್ತಿದ್ದೀವಿ, ಸೀಟ್ ಸಿಕ್ಕಲಿಲ್ಲ, ಅದಕ್ಕೆ ಲಾಸ್ಟಲ್ಲಿ ಸುಮ್ಮನೆ ಹಿಂದ್ಗಡೆ ನಿಂತಿದ್ದೀವಿ. ನೋಡಿ, ನಮ್ಮ ಟಿ ನರಸೀಪುರ ಬಂತು. ಇದೇ ಬಸ್ ಇವಾಗ ಮೈಸೂರಿಗೆ ಹೋಯ್ತದ ಅಂತ ನಮಗೆ ಹೇಳಿದ್ರು. ಅಚ್ಚುಕಟ್ಟಾಗಿ ಮುಂದೆ ಇದೇ ಬಸ್ ಇವಾಗ ಮೈಸೂರಿಗೆ ಹೋಗುತ್ತೆ ಸ್ನೇಹಿತರೆ. ಇವಾಗ ನಮ್ಮ ಜರ್ನಿ ಮೈಸೂರಿಗೆ ಸ್ನೇಹಿತರೆ. ಇವಾಗ ಹಬ್ಬ ಕಾರ್ಯ ಮುಗಿಸ್ಕೊ ಹೋಯ್ತೀವಿ ಅಂತಂದರೆ ಎಂಥವ್ರಿಗೂ ಕೂಡ, ನಮಗೆ ಅಂತಲ್ಲ, ಊರು ಬಿಟ್ಟು ಹೋಯ್ತೀನಿ ಅಂತಂದರೆ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಯಾಕಂದರೆ ಅದು ಸ್ವಂತ ಊರಲ್ವ, ಆಡಿ ಬೆಳೆದು ಹುಟ್ಟು ಊರು ಅಲ್ವ ಸ್ನೇಹಿತರೆ. ಎಂಥವ್ರಿಗೂ ಕೂಡ, ನಮಗೆ ಅಂತಲ್ಲ, ಯಾರಿಗೂ ಬೇಜಾರಾಗುತ್ತೆ. ಇವಾಗ ಸ್ನೇಹಿತರೆ ಇನ್ನೇನು ಮಾಡೋದು, ಮಕ್ಕಳು ನೋಡಿ, ನಮ್ಮ ಡಿ ಬಾಸ್ ಅವರ ಪಂಪ್ ಹೌಸ್ ಅವ್ರ ತೋಟ ಇವಾಗ ನಿಮ್ಗೆ ಈ ವಿಡಿಯೋಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅಂತಂದರೆ ಮೈಸೂರಿಗೆ ಹೋಗ್ಬೇಕಾದ್ರೆ ಹೈವೇ ರೋಡಲ್ಲಿ ಇವ್ರ ತೋಟ ಇರೋದು ಸ್ನೇಹಿತರೆ. ನಮ್ಮ ಡಿ ಬಾಸ್ ನಮ್ಮ ಪಂಪ್ ಹೌಸ್ ಬಂತು ಸ್ನೇಹಿತರೆ. ಯಾರು ಅಭಿಮಾನಿಗಳಿದ್ದಾರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ನಮ್ಮ ಡಿ ಬಾಸ್ ತೋಟ ನನ್ನ ಮಗಳು ಕೂಡ ನೋಡಿದ್ದಾಳೆ, ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದನ್ನು ನನ್ನ ಮಗನಿಗೆ ಇದು ಕರ್ಕೊಂಡು ಹೋಗಿದ್ದೀನಿ ಅಂತ ನಾನು ಹೇಳ್ದೆ. ಅದಕ್ಕೆ ಅವನು ಬೇಜಾರು ಮಾಡ್ಕೊಂಡು ಸೈಡ್ಲಿ ಒಂದು ಕಡೆ ಮುನ್ಸ್ಕೊ ಕುಂತಿದ್ದಾನೆ, ನಾನು ನೋಡಬೇಕಪ್ಪ ಅಂತ. ಅವನು ಯಾಕಂದರೆ ಅವನು ಡಿ ಬಾಸ್ ಅಭಿಮಾನಿ, ಅವನಿಗೆ ದರ್ಶನ ಅಂತಂದರೆ ಭಯಂಕರ ಇಷ್ಟಪಡ್ತಾನೆ. ಅದೆಲ್ಲಿ ತೋರ್ಸಮ್ಮ ಅಂತಂದರೆ ಇವಾಗ ನಮ್ಮ ಡಿ ಬಾಸರು ಜೈಲಲ್ಲಿದ್ದಾರಲ್ಲ, ನೋಡೋದ ಅವಕಾಶ ಸಿಕ್ಕಿದ್ರೆ ಒಂದಿನ ಒಂದಿನ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಮ್ಮೂರಿಂದ ಬಂದಾಗ ನಮ್ಮ ಸಬರಿ ಬಸ್ ಸ್ಟ್ಯಾಂಡಲ್ಲಿ ಇಳಿಯೋದು ಸ್ನೇಹಿತರೆ. ಇದೆ ನೋಡಿ ಮೈಸೂರು ಸಬರಿ ಬಸ್ ಸ್ಟ್ಯಾಂಡು. ಇವಾಗ ಇಲ್ಲಿ ಇಳಿದ್ಬಿಟ್ಟು ನಮ್ಮ ಮತ್ತೆ ವೀರಾಜಪೇಟೆ ಆ ಬಸ್ ಹತ್ಬೇಕು. ಮಾಮೂಲಿ ಮಡಿಕೇರಿ ಬೇರೆ, ವೀರಾಜಪೇಟೆ ಬೇರೆ ಸ್ನೇಹಿತರೆ. ಇವಾಗ ಸ್ನೇಹಿತರೆ, ಇವಾಗ ನಾವು ವೀರಾಜಪೇಟೆ ಬಸ್ ಹತ್ತಿದ್ದೀವಿ. ಇವಾಗ ಈ ಬಸ್ಸು ಫುಲ್ಲು ಖಾಲಿ ಖಾಲಿ ನೋಡಿ. ಈಗ ನಾನು ಬೇರೆ ಸೀಟ್ಲಿ ಕುಂತಿದ್ದೀನಿ, ಯಾಕೆಂದರೆ ವೀಡಿಯೋಗೋಸ್ಕರ, ವೀಡಿಯೋ ಮಾಡೋಕ್ಕೋಸ್ಕರ ಸೈಡ್ಲಿ ಮಾಮೂಲಿ ಎರಡು ಸೀಟಲ್ಲಿ ಕುಂತೀನಿ. ನಮ್ಮ ಮಿಸ್ಸಸ್ಸು ಮತ್ತು ಮೂರು ಸೀಟಲ್ಲಿ ಕುಂತಿದ್ದಾರೆ. ಇವಾಗ ನಮ್ಮ ಮೈಸೂರು ಬಿಟ್ಟಿದ್ದೀವಿ ಸ್ನೇಹಿತರೆ. ಮೈಸೂರು ಬಿಟ್ಟಾಗಿ ಸ್ನೇಹಿತರೆ, ನಮ್ಮ ವೀರಾಜಪೇಟೆ ಬಂದಾಯಿತು. ವೀರಾಜಪೇಟೆ ಬಂದ್ಬಿಟ್ಟು ಅದೇ ಬಸ್ ಸ್ಟ್ಯಾಂಡಲ್ಲಿ ಇವಾಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟ್ಲು ಒಳಗಡೆ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಇದೇ ವೀರಾಜಪೇಟೆ ಹೋಟ್ಲು. ಯಾಕಂದರೆ ಸಬರಿ ಬಸ್ ಸ್ಟ್ಯಾಂಡ್ ಒಳಗಡೆನೇ ಇದೆ ಇದು. ನೋಡಿ ಸ್ನೇಹಿತರೆ, ಆವಾಗಲೇ ನನ್ನ ಮಕ್ಕಳಿಗೆ ಎರಡು ಇಡ್ಲಿ ತಗೊಟ್ಟಿದ್ದೀನಿ. ಮಾಮೂಲಿ ನಾನು ರೈಸ್ ಬಾತ್ ಹೇಳಿದ್ದೀನಿ, ಇನ್ನೂ ಬಂದಿರಲಿಲ್ಲ ರೈಸ್ ಬಾತು. ನೋಡಿ, ಇದೇ ವೀರಾಜಪೇಟೆ. ಇವಾಗ ನಾನು ಕರಡ ಹೋಗುವಂಥ ಬಸ್ಸು ನಮಗೆ ಇವಾಗ ಸಿಕ್ಕಿದೆ. ಕರಡ ಇವಾಗ ಬಸ್ ಹತ್ತಿದ್ದೀನಿ ಸ್ನೇಹಿತರೆ. ಇವಾಗ ಊಟ ಎಲ್ಲ ಮಾಡ್ಕೊಂಡು ಇವಾಗ ಬಸ್ಸು ಹೊರಟಿದೆ. ಇವಾಗ ನಮ್ಮ ಕರಡ ಕಡೆ ಪ್ರಯಾಣ.